ಆತ್ಮೀಯ ವೀಕ್ಷಕರೇ, ಕನ್ನಡದ ಕರ್ನಾಟಕದ ಏಕೈಕ ನ್ಯೂಸ್ ಚಾನೆಲ್ VK news channel ದ್ವಾರ ಸಮಗ್ರ ಶಿಕ್ಷಣ ಮಾಹಿತಿ ನೀಡುತ್ತಿರತಕ್ಕಂಥ ಚಾನಲ್ ಇದಾಗಿದೆ. ಸಮಸ್ತ ಕನ್ನಡಿಗರು, ಸಮಸ್ತ ಪೋಷಕ ವರ್ಗ, ವಿದ್ಯಾರ್ಥಿಗಳು, ಶಿಕ್ಷಕರು ಇದರ ಲಾಭ ಪಡೆಯಲು ಮನವಿ ಮಾಡಿಕೊಳ್ತೀನಿ. ನಾನು ಯಲಹಂಕದ KS Vijayakumar. ಈಗ ರಾಜ್ಯದ ಒಂದು ಪ್ರಮುಖ ಶಿಕ್ಷಣದ ಆದೇಶಗಳು ಏನಾಗಿದೆ ಅದರ ಬಗ್ಗೆ ಸಮಗ್ರ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸರ್ಕಾರಿ ಶಾಲೆಗಳಲ್ಲಿ 1ನೇ ತರಗತಿಯಿಂದ 10ನೇ ತರಗತಿ ತನಕ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿಯನ್ನು ಮುಖಚೆಹರೆ ಫೇಸ್ ರೆಕಾಗ್ನಿಷನ್ ಮುಖಾಂತರ ಮಾಡ್ತಾ ಇದ್ದಾರೆ. ಇದರಿಂದ ಸರ್ಕಾರಕ್ಕೆ ಅನೇಕ ಸೌಲಭ್ಯಗಳು, ಮಕ್ಕಳ ಹಾಜರಾತಿ ಎಷ್ಟಾಗ್ತದೆ, ಬಿಸಿಯೂಟಕ್ಕೆ ಎಷ್ಟು ಜನ ಬರ್ತಾ ಇದ್ದಾರೆ ಮತ್ತು ಮಕ್ಕಳು ಗೈರು ಹಾಜರು ಎಷ್ಟು ಜನ ಆಗ್ತಾ ಇದ್ದಾರೆ, ನಿಖರವಾದ ಅಂಶ ಸಿಗತ್ತೆ. ಕೆಲವು ಪೋಷಕರು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಿ ಪುನಃ ಖಾಸಗಿ ಶಾಲೆಗೆ ಸೇರಿಸ್ತಾರೆ, ಕೊನೆಯ ಪರೀಕ್ಷೆಗೆ ಮಾತ್ರ ಬರ್ತಾ ಇದ್ದಾರೆ. ಇದರಿಂದ ಸರ್ಕಾರಿ ಶಾಲೆಯ ಒಂದು ಸೌಲಭ್ಯಗಳು ಹೇಗೆ ಏನು ಅನ್ನೋದು ಎಲ್ಲರಿಗೂ ತಿಳಿಯುತ್ತದೆ. ಈ ಮುಖ ಚೆಹರೆಯ ಒಂದು ಹಾಜರಾತಿ ರಾಜ್ಯ ಸರ್ಕಾರದ ಅತ್ಯಂತ ಒಂದು ಸೂಕ್ಷ್ಮವಾದ ಮಹತ್ವವಾದ ನಿರ್ಧಾರ. ಎರಡನೇದಾಗಿ, ನಮ್ಮ ಶಾಲೆಯಲ್ಲಿ ವಿದೇಶಗಳಲ್ಲಿ ಎಷ್ಟು ಜನ ರಾಜ್ಯದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಸರ್ಕಾರಿ ಸಂಸ್ಥೆಗಳಲ್ಲಿ, ಸರ್ಕಾರಿ ವಿದ್ಯಾಲಯಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ಎಷ್ಟು ವಿದೇಶಿಯರು ಇದ್ದಾರೆ, ಇದರ ಅಂಶವನ್ನು ಕಲೆ ಹಾಕೋದಕ್ಕೆ ರಾಜ್ಯದ ಹೈಕೋರ್ಟ್ ಸೂಚನೆಯನ್ನು ನೀಡಿದೆ. ವಿದೇಶಿ ವಿದ್ಯಾರ್ಥಿಗಳ ಮಾಹಿತಿಯನ್ನು ಸಂಗ್ರಹ ಮಾಡುವುದಕ್ಕೆ ರಾಜ್ಯದ ಹೈಕೋರ್ಟ್ ಒಂದು ಸೂಚನೆಯನ್ನು ಕೊಟ್ಟಿದೆ. ರಾಷ್ಟ್ರೀಯ ಮುಕ್ತ ವಿದ್ಯಾಲಯ ಇದು ಭಾರತ ಸರ್ಕಾರದ ಅಧೀನದಲ್ಲಿದೆ. ಯಾರು ಇದುವರೆಗೆ ಶಿಕ್ಷಣ ನಿಲ್ಲಿಸಿದ್ದಾರೆ, 10ನೇ ತರಗತಿ, 12ನೇ ತರಗತಿಯವರೆಗೆ ಮುಕ್ತ ವಿಶ್ವವಿದ್ಯಾಲಯದ ಮುಖಾಂತರ ಆ ಶಿಕ್ಷಣ ಮುಂದುವರಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದರ ಲಾಭವನ್ನು ಎಲ್ಲರೂ ಪಡೆಯಬಹುದಾಗಿದೆ. ಅನುದಾನಿತ ಶಿಕ್ಷಕರ, ಪೂರ್ವ ಪ್ರಾಥಮಿಕ ಶಾಲೆ ಶಿಕ್ಷಕರ ಪಿಂಚಣಿ ನಿವೃತ್ತಿ ವೇತನ ಹೆಚ್ಚು ಮಾಡಿದ್ದಾರೆ. ಯಾರು ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ರು, ಈಗ ನಿವೃತ್ತಿಯಾಗಿದ್ದರೆ ಸಹಾಯಕರು, ಅವರಿಗೆ ಈ ಒಂದು ಪೆನ್ಷನ್ ಅಥವಾ ಪಿಂಚಣಿಯನ್ನು ಜಾಸ್ತಿ ಮಾಡಿದ್ದಾರೆ. ಶಿಕ್ಷಕರಿಗೆ 16,500ರಿಂದ 19,000 ತನಕ ನಿವೃತ್ತಿ ವೇತನ ಹೆಚ್ಚಾಗ್ತದೆ. ಸಹಾಯಕರಿಗೆ 9,000 ಆಯಿತು, ಅದು 15,000 ಆಗ್ತಾಯಿದೆ. ಸೊ ನಿವೃತ್ತಿ ವೇತನ ಸರ್ಕಾರದ ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಿಗ್ತಾ ಇದೆ. ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಒಂದು ನೋಟಿಸ್ ಕೊಟ್ಟಿದ್ದಾರೆ. 80 ಶಿಕ್ಷಣ ಸಂಸ್ಥೆಗಳಿಗೆ, ಉನ್ನತ ಶಿಕ್ಷಣ ಸಂಸ್ಥೆ ಇದೆ, ವಿಶ್ವವಿದ್ಯಾಲಯವು ಒಳಗೊಂಡಿದೆ. ಕಾರಣ ಏನಂದರೆ ರ್ಯಾಗಿಂಗ್ ತಡೆ ಕಾಯಿದೆಯನ್ನು ನಿರ್ವಹಿಸಿಲ್ಲ. ಕಾಲೇಜುಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ರ್ಯಾಗಿಂಗ್ ಆಗ್ತದೆ. ಇದು ತಡೀತಕ್ಕಂಥ ಒಂದು ಕಾಯ್ದೆ ಇದೆ, ಆದರೆ ಇದನ್ನು ನಿರ್ವಹಿಸಿಲ್ಲ ಎಂಬ ಕಾರಣ ನಡಿ UGC, University Grant Commission ಇದಕ್ಕೆ ನೋಟಿಸನ್ನು ಕೊಟ್ಟಿದೆ. ಶಿಕ್ಷಣಕ್ಕೆ ಸಾಲ ಕೊಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಶಿಕ್ಷಣಕ್ಕೆ ಭಾರತ ಸರ್ಕಾರ PM Vidyalakshmi ಎಂಬ ಯೋಜನೆಯಡಿ ಸಾಲವನ್ನು ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಕೇಂದ್ರ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು 427 ಇದೆ. ರಾಜ್ಯ ಸರ್ಕಾರಿ ಸಂಬಂಧಿಸಿದ ಸಂಸ್ಥೆಗಳು 230 ಇದೆ. ಖಾಸಗಿ ವಲಯ 203 ಇದೆ. ಒಟ್ಟು 860 ಶಿಕ್ಷಣ ಸಂಸ್ಥೆಗಳು ಇದೆ. ಕರ್ನಾಟಕದಲ್ಲಿ 27 ಉನ್ನತ ಶಿಕ್ಷಣ ಸಂಸ್ಥೆಗಳಿದೆ. ಇಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ 4.5 ಲಕ್ಷ ಮತ್ತು 8.5 ಲಕ್ಷದ ಒಂದು ಶೈಕ್ಷಣಿಕ ಸಾಲವನ್ನು ಕೊಡ್ತಾ ಇದ್ದಾರೆ. 4.5 ಲಕ್ಷ ಇದಕ್ಕೆ ಆದಾಯ ಮಿತಿಯನ್ನು ನಿರ್ವಹಿಸಿದರೆ, ಪೋಷಕರ ಒಂದು ಆದಾಯ ಮಿತಿ ಕಡಿಮೆ ಇದ್ದರೆ ಇದಕ್ಕೆ ಸಿಗುತ್ತದೆ. ಮತ್ತೊಂದು 10 ಲಕ್ಷದವರೆಗೂ ಕೂಡ ಇದಕ್ಕೆ ಸಾಲ ಸೌಲಭ್ಯವಿದೆ. 8 ಲಕ್ಷದಿಂದ 10 ಲಕ್ಷದವರೆಗೂ ಕೂಡ ಈ ಒಂದು ಸೌಲಭ್ಯವನ್ನು PM Vidyalakshmi ನಿಧಿ ಯೋಜನೆಯಲ್ಲಿ ಪಡೆಯಬಹುದು.
ಇದನ್ನು ಯಾರು ಶಿಕ್ಷಣ ಆಸೆ ಪಡ್ತಾರೆ, ಶಿಕ್ಷಣಕ್ಕೆ ಹಣ ಹೊಂದಾಣಿಕೆ ಆಗಿಲ್ಲ ಅಂಥವರು ಈ ವಿದ್ಯಾಲಕ್ಷ್ಮಿ ಸಾಲ ಯೋಜನೆ ಸ್ಟೈಫಂಡ್ ಮೂಲಕ ಇದನ್ನು ಪಡೆದುಕೊಳ್ಳೋಕ್ಕೋಶದೆ. ಉನ್ನತ ಶಿಕ್ಷಣ ಕಾಲೇಜಿಗೆ ಸೇರಿದ್ರೂ ಸಹ ಅವರು ಕೂಡ ಇದಕ್ಕೆ ಅರ್ಹರಾಗಿದ್ದಾರೆ. ಕೂಡಲೇ ಪೋಷಕರು, ವಿದ್ಯಾರ್ಥಿಗಳು ಹಣದ ಮುಗ್ಗಟ್ಟಿದ್ದರೆ ಈ ಒಂದು ನೆರವನ್ನು ಪಡೆಯಬಹುದಾಗಿದೆ. ಪ್ರಾಥಮಿಕ ಶಾಲೆ ಅಭಿವೃದ್ಧಿಗೆ 44 ಕೋಟಿ ರು ಬಿಡುಗಡೆಯಾಗಿದೆ. ಪ್ರಾಥಮಿಕ ಶಾಲೆ ಇದರ ಅಭಿವೃದ್ಧಿ 44 ಕೋಟಿ ರು ಅಭಿವೃದ್ಧಿಯಾಗಿದೆ. ಮತ್ತೊಂದು ತುಂಬ ಸಂತೋಷ, ನಮ್ಮ ರಾಜ್ಯದಲ್ಲಿ ಕ್ಯಾನ್ಸರ್ ಪೀಡಿತ ಮಕ್ಕಳಿದ್ದಾರೆ. 3,500ರಿಂದ 4,000 ವಿದ್ಯಾರ್ಥಿಗಳಿಗೆ ಕ್ಯಾನ್ಸರ್ ಇದೆ. ಆ ಕ್ಯಾನ್ಸರ್ ವಿದ್ಯಾರ್ಥಿಗಳಿಗೆ ಬೆಂಗಳೂರಿನಲ್ಲಿ ಕಿದ್ವಾಯ್ ಆಸ್ಪತ್ರೆ, ಕ್ಯಾನ್ಸರ್ ಆಸ್ಪತ್ರೆ ಇದು, ಅದರ ಆವರಣದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿಗೆ ವಸತಿ ಶಾಲೆಯನ್ನು ಸರ್ಕಾರ ಪ್ರಾರಂಭ ಮಾಡ್ತಾ ಇದೆ. ವೈದ್ಯಕೀಯ ನೆರವು, ವಸತಿ ಶಾಲೆ ಮತ್ತು ಊಟ ಎರಡೂ ಮೂರು ಅಲ್ಲೇ ಒಟ್ಟಿಗೆ ಸಿಗತ್ತೆ. ಇದು ಕ್ಯಾನ್ಸರ್ ಪೀಡಿತ ಮಕ್ಕಳಿಗೆ ಇದು ಸ್ವಾಗತಾರ್ಹ. ಇಂಥ ಶಾಲೆ ರಾಜ್ಯದಲ್ಲಿಯೇ ಪ್ರಪ್ರಥಮವಾಗಿದೆ. ಕ್ಯಾನ್ಸರ್ ರೋಗ ಬಂದಾಗ ಅದಕ್ಕೆ ಖರ್ಚು ವೆಚ್ಚಗಳು ಜಾಸ್ತಿ, ದುಬಾರಿ ಖರ್ಚಾಗತ್ತೆ ಆ ರೋಗ ವಾಸಿ ಮಾಡೋಕ್ಕೆ. ಅಂತಹ ಒಂದು ಪೀಡಿತ ಮಕ್ಕಳಿಗೆ ರಾಜ್ಯ ಸರ್ಕಾರದ ಒಂದು ಕೊಡುಗೆಯಾಗಿದೆ. ಅಂತಹ ಮಕ್ಕಳಿಗೆ ಉಚಿತ ವಸತಿ ಮತ್ತು ವೈದ್ಯಕೀಯ ನೆರವು ನೀಡ್ತಕ್ಕಂಥ ಶಾಲೆ ಬೆಂಗಳೂರಿನ ಹೊಸೂರು ರಸ್ತೆಯಲ್ಲಿರ್ತಕ್ಕಂಥ ಡೈರಿ ಸರ್ಕಲ್ ಬಳಿ ಕಿದ್ವಾಯ್ ಆಸ್ಪತ್ರೆ, ಕ್ಯಾನ್ಸರ್ ಆಸ್ಪತ್ರೆ ಇದೆ. ಆ ಆವರಣದಲ್ಲಿ ಈ ಒಂದು ಶಾಲೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ಯಾರು ಇದ್ದಾರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ, ಕ್ಯಾನ್ಸರ್ ಪೀಡಿತ ಮಕ್ಕಳಿಗೆ ಅನ್ವಯವಾಗತ್ತೆ. ದಯವಿಟ್ಟು ಪೋಷಕರು ಇದನ್ನು ಸರ್ಕಾರದ ಯೋಜನೆಯನ್ನು ಪಡೆಯಬೇಕು. ಸಾಮಾನ್ಯವಾಗಿ ನೀಟ್ ಪರೀಕ್ಷೆ ಕನ್ನಡ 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 ಅಂತಾರೆ, ಆದರೆ ಕನ್ನಡದಲ್ಲಿ ಬರೆಯೋರ ಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ. ಈ ವರ್ಷ ನೀಟ್ ಪರೀಕ್ಷೆ ಕನ್ನಡದಲ್ಲಿ ಬರೆದಿರೋರು ಕೇವಲ 460 ವಿದ್ಯಾರ್ಥಿಗಳು ಮಾತ್ರ ಬರೆದಿದ್ದಾರೆ. ಹೀಗೆ ಕನ್ನಡದಲ್ಲಿ ಈ ಒಂದು ಬರೆಯೋರ ಸಂಖ್ಯೆ ಬಹಳ ಕಡಿಮೆಯಾಗಿದೆ. ಕೆನರಾ ಬ್ಯಾಂಕ್ ಪ್ರಾಯೋಜಿತ ಕಾರ್ಯಕ್ರಮ, ಒಂದು 7ನೇ ತರಗತಿ ಪಾಸಾಗಿದ್ದರೆ ಸಾಕು, ಕೇವಲ 7ನೇ ತರಗತಿ ಪಾಸಾಗಿದ್ದರೆ ಸಾಕು. ಅಂತಹ ವಿದ್ಯಾರ್ಥಿಗಳಿಗೆ ಶಿಲ್ಪಕಲಾ ಶಾಲೆ ಅಂತ ಇದೆ. ರಾಮನಗರದ ಬಿಡದಿಯ ಸಮೀಪ ಗೊಲ್ಲರಹಟ್ಟಿ ಅಲ್ಲಿ ಈ ಒಂದು ಶಾಲೆ ಇದೆ. ಇಲ್ಲಿ ಶಿಲ್ಪಕಲೆ ಮತ್ತು ಲೋಹದ ಶಿಲ್ಪ ಮತ್ತು ಮರದ ಶಿಲ್ಪ, ಕುಂಬಾರಿಕೆ ಈ ಒಂದು ತರಬೇತಿಯನ್ನು ನೀಡ್ತಾ ಇದ್ದಾರೆ. 7ನೇ ತರಗತಿ ಪಾಸಾಗ್ತಕ್ಕಂಥ ವಿದ್ಯಾರ್ಥಿಗಳು ಇದಕ್ಕೆ ಅರ್ಹರು. 18ರಿಂದ 35 ವರ್ಷ ಒಳಗಡೆ ಇರಬೇಕಾಗುತ್ತದೆ. ಸೊ ಇಲ್ಲಿ 18 ತಿಂಗಳ ಅವಧಿಯ ಒಂದು ಕೋರ್ಸ್ ಇದೆ, 6 ತಿಂಗಳ ಅವಧಿಯ ಒಂದು ಕೋರ್ಸ್ ಇದೆ. ಆದ್ದರಿಂದ ಯಾರು 7ನೇ ತರಗತಿ ಪಾಸಾಗಿದ್ದೀರಾ, ಒಂದು ಚಿತ್ರಕಲೆ, ಶಿಲ್ಪಕಲೆ, ಕುಂಬಾರಿಕೆ, ಲೋಹ ಮತ್ತು ಮರದ ಕೆತ್ತನೆ ಆಸಕ್ತಿ ಇರತಕ್ಕಂಥ ವಿದ್ಯಾರ್ಥಿಗಳು ಇದಕ್ಕೆ ಅರ್ಹತಾಗಿದ್ದಾರೆ. ಇದರ ಒಂದು ಫೋನ್ ನಂಬರ್ ಈ ರೀತಿದೆ: 9731016210 ಮೊಬೈಲಿಗೆ ಸಂಪರ್ಕಿಸಬಹುದು. ಮತ್ತೊಂದು ಫೋನ್ ನಂಬರ್ ಇದೆ, 9164984414. ಇದಕ್ಕೆ ಸಂಪರ್ಕಿಸಿ ಈ ಆಸಕ್ತಿ ಇರತಕ್ಕಂಥ ಶಿಲ್ಪಕಲೆಯನ್ನು ಕಲಿತಕ್ಕಂಥವ್ರು, ಕುಂಬಾರಿಕೆ ಆಗಲಿ, ಲೋಹ ಆಗಲಿ, ಮರದ ಕೆತ್ತನೆ, ಇದು ಭಾರತದಲ್ಲಿಯೇ ಹೆಚ್ಚು ಪ್ರಸಿದ್ಧಿಯಾಗಿದೆ. ಇಲ್ಲಿ ಕಲಿತವರು ದೇಶ ವಿದೇಶಗಳಲ್ಲಿ ತಮ್ಮ ಕಲೆಯ ಒಂದು ಚಾಕಚಕ್ಯತೆಯನ್ನು ತೋರಿಸ್ತಿದ್ದಾರೆ. ಅತ್ಯಂತ ಸಂತೋಷದ ವಿಷಯವಾಗಿದೆ. ಹಾಗೆ ಯಾರು ಒಂದು ರಂಗಭೂಮಿ, ರಂಗಪ್ರಯೋಗ ಅಂತ ಇದೆ, ರಂಗಭೂಮಿಯ ಚಟುವಟಿಕೆ, ನಾಟಕ ಮತ್ತು ನಾಟಕಕ್ಕೆ ಸಂಬಂಧಪಟ್ಟ ಬಣ್ಣಗಳು, ವೇಷಗಳು, ಇದನ್ನು ಉಚಿತವಾಗಿ ಹೇಳ್ಕೊಡ್ತಾ ಇದ್ದಾರೆ. ಸಾಣೆಹಳ್ಳಿಯಲ್ಲಿ ಶಿವಕುಮಾರ ಸ್ವಾಮಿ ರಂಗಪ್ರಯೋಗ ಶಾಲೆ ಅಂತಿದೆ. ಈ ರಂಗಪ್ರಯೋಗ ಶಾಲೆಯಲ್ಲಿ ಈ ಒಂದು ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಯಾರ ಆಸಕ್ತಿ ಇದೆ ರಂಗಭೂಮಿಗೆ ಸಂಬಂಧಪಟ್ಟತಕ್ಕಂಥ ಒಂದು ಆಸಕ್ತಿ ಇರತಕ್ಕಂಥವರು ಈ ಒಂದು ಸಾಣೆಹಳ್ಳಿ ಇರ್ತಕ್ಕಂಥ ಶಿವಕುಮಾರ ರಂಗಪ್ರಯೋಗ ಶಾಲೆ ಇಲ್ಲಿ ಅರ್ಜಿಯನ್ನು ಹಾಕಬಹುದು. 9972007015. ಮತ್ತೊಂದು ಮೊಬೈಲ್ ಸಂಖ್ಯೆ ಇದೆ, 88610435053. ಈ ಮೊಬೈಲ್ಗೆ ಸಂಪರ್ಕಿಸಬಹುದು. ಇಲ್ಲಿ ಉಚಿತವಾಗಿ ಯುವಕ ಮತ್ತು ಯುವತಿಯರಿಗೆ ಈ ಒಂದು ರಂಗಭೂಮಿಯ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಇದರ ಪ್ರಯೋಜನ ಪಡ್ತ ಆಸಕ್ತಿ ರಂಗಭೂಮಿಯಲ್ಲಿ ಇರ್ತಕ್ಕಂಥವರು ಇದರ ಪ್ರಯೋಜನವನ್ನು ಪಡೆಯಬಹುದು. ಹಾಗೆ ಕನ್ನಡದ ಕರ್ನಾಟಕದ ಒಂದು ತಾಂತ್ರಿಕ ಶಾಲೆಗಳಲ್ಲಿ ಯಾರು ಓದ್ತಾ ಇದ್ದಾರೆ ಅಂತಹ ಮಕ್ಕಳಿಗೆ ಉಚಿತವಾದ ಸ್ಟೈಫಂಡನ್ನು ಕೊಡ್ತಾ ಇದ್ದಾರೆ. ತಾಂತ್ರಿಕ ಶಿಕ್ಷಣ ಇಲಾಖೆ ನಡೆಸ್ತಕ್ಕಂಥ 8, 9, 10ನೇ ತರಗತಿ ವಿದ್ಯಾರ್ಥಿಗಳಿಗೆ ವಿಶೇಷ ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ದಾರೆ. ಅರ್ಹರು ಪಡೆಯುವುದು. ಇದಕ್ಕೆ ಪ್ರಗತಿ, ಮಕ್ಕಳ ಅಂಕಗಳು, ಮಕ್ಕಳ ಹಾಜರಾತಿ ಮತ್ತು ನಡತೆಯೇ ಮುಖ್ಯವಾಗಿದೆ. ತಾಂತ್ರಿಕ ಶಿಕ್ಷಣ ಶಾಲೆ ನಡೆಸ್ತಕ್ಕಂಥ ತಾಂತ್ರಿಕ ಅಲ್ಲಿ 8, 9, 10ನೇ ತರಗತಿಯ ಎಲ್ಲ ವರ್ಗದವ್ರಿಗೂ ಸ್ಟೈಫಂಡ್ ಕೊಡ್ತಾ ಇದ್ದಾರೆ. ಈ ಸ್ಟೈಫಂಡನ್ನು ಪಡ್ಕೋಬೋದು. ಮತ್ತೊಂದು ಸಾರ್ವಜನಿಕರಿಗೆ ಒಂದು ಶುಭ ಸುದ್ದಿ, ದೇವರಾಜ್ ಅರಸು ಹಿಂದುಳಿದಗಳ ಅಭಿವೃದ್ಧಿ ನಿಗಮ ಅಂತ ಇದೆ ಸರ್ಕಾರ. ಈ ನಿಗಮದಿಂದ ಆರ್ಥಿಕ ಸೌಲಭ್ಯವನ್ನು ಸರ್ಕಾರ ನೀಡ್ತಾ ಇದೆ. ಸ್ವಯಂ ಉದ್ಯೋಗ ಇರ್ಬೋದು, ಶೈಕ್ಷಣಿಕ ಸೌಲಭ್ಯಕ್ಕಾಗಿ ಈ ನಮ್ಮ ಒಂದು ಸ್ವಯಂ ಚಾಲಿತ ಒಂದು ಸಾರಿಗೆ, ಯಾರಾದರೂ ಆಟೋ ತಗೊತೀವಿ, ಆಟೋ ನಾವು ಮಾಡ್ತೀವಿ ಅಂತ ಆಸೆ ಇದ್ದರೆ ಸ್ವಾವಲಂಬಿ ಸಾರಿಗೆ ಅಂತ ಅದಕ್ಕೆ ಗಂಗಾ ಯೋಜನೆ ಕಲ್ಯಾಣ, ಗಂಗಾ ಕಲ್ಯಾಣ ಯೋಜನೆ ಅಂತ ಇದೆ. ಹೀಗೆ ಸ್ವಯಂ ಉದ್ಯೋಗ ಮಾಡ್ತಕ್ಕಂಥವರು ಮತ್ತು ಶೈಕ್ಷಣಿಕವಾಗಿ ದೇಶ ವಿದೇಶಗಳಲ್ಲಿ ಶಿಕ್ಷಣ ಪಡಿತಕ್ಕಂಥವರು ಮತ್ತು ಸ್ವಾವಲಂಬಿ ಸಾರಿಗೆ ಅಂತ ಏನಿದೆ, ಈ ಸಾರಿಗೆ ಆಟೋ ಅಥವಾ ವೆಹಿಕಲ್ಸ್ ತಗೊಂಡು ನಾವು ಜೀವನ ಮಾಡ್ತೀವಿ ಅನ್ನೋರಿಗೆ ದೇವರಾಜ್ ಅಭಿವೃದ್ಧಿ ನಿಗಮ ಇಲ್ಲಿ ಸಾಲವನ್ನು ಕೊಡ್ತಾ ಇದ್ದಾರೆ. ಇದು ಬಳಸ್ಬೋದು. ಇದರ ಒಂದು ಫೋನ್ ನಂಬರ್ ಹೀಗಿದೆ: 08023539601. ಇದು ತುಂಬ ಎಲ್ಲರಿಗೂ ಅನುಕೂಲ ಆಗುತ್ತೆ. ಯಾರು ಸ್ವಂತ ಉದ್ಯೋಗ ಮಾಡಬೇಕು ಅಂಥವರಿಗೆ ಈ ಒಂದು ದೇವರಾಜ್ ಅರಸು ಹಿಂದುಳಿದ ಅಭಿವೃದ್ಧಿ ನಿಗಮ ಸಾಲ ಸೌಲಭ್ಯ ಬಳಸ್ಕೋಬೋದು. ಮತ್ತೊಂದು ವಿಶೇಷವಾದ Central Bank of India Bharat, ಇವರು 4500 ಪದವೀಧರರಿಗೆ ಒಂದು ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. 4500 ಯಾವುದೇ ಪದವಿ ಪಡೆದಿದ್ರೂ ಕೂಡ ಅಪ್ರೆಂಟಿಸ್ಶಿಪ್ ಕೊಡ್ತಾ ಇದ್ದಾರೆ. ಇದು ಭಾರತದ ಎಲ್ಲ ಕಡೆ ಇದೆ. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ವರ್ಷದ ತರಬೇತಿಯಾಗಿದೆ. ಪ್ರತಿ ಮಾಸಿಕ 15,000 ಒಂದು ಸ್ಟೈಫಂಡ್ ಕೊಡ್ತಾ ಇದ್ದಾರೆ. ಈ ಸ್ಟೈಫಂಡ್ ಪಡೆದವರು ಬ್ಯಾಂಕ್ಗಳಲ್ಲಿ ಪ್ರಾದೇಶಿಕ ಭಾಷೆ ಯಾರಿಗೆ ಬರುತ್ತೆ ಆಯಾ ರಾಜ್ಯದ ಪ್ರಾದೇಶಿಕ ಭಾಷೆಗೆ ಇದು ಅನ್ವಯಿಸಿದೆ. ಜೂನ್ 23ರೊಳಗಡೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು 1997 ಮೇ ಮತ್ತು 2005 ಮೇ ಇದರ ಒಳಗಡೆ ಜನಿಸಿರಬೇಕಾಗುತ್ತದೆ.
ಆದ್ದರಿಂದ ಯಾರು ಈ ಒಂದು ಬ್ಯಾಂಕ್ ತರಬೇತಿಯನ್ನು ಇಷ್ಟಪಡ್ತಾರೆ, ಬ್ಯಾಂಕ್ ಉದ್ಯೋಗ ಆಸೆ ಪಡ್ತಾರೆ ಅಂಥವ್ರಿಗೆ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಇದನ್ನು ನೀಡ್ತಾ ಇದೆ. ಯಾವುದೇ ಪದವಿ ಪಡ್ತಕ್ಕಂಥವ್ರು ಇದರ ಒಂದು ಪ್ರಯೋಜನವನ್ನು ಪಡ್ಕೋಬೋದಾಗಿದೆ. ಇದಕ್ಕೆ ಶುಲ್ಕ ಇಟ್ಟಿದೆ, ಪರೀಕ್ಷೆ ಮಾಡ್ತಾರೆ. ಸಾಮಾನ್ಯ ವರ್ಗದ ಜನರಿಗೆ 800 ರೂಪಾಯಿ ಪರೀಕ್ಷಾ ಶುಲ್ಕ ಮತ್ತು SC STಗೆ 600ಗಳ ಪರೀಕ್ಷಾ ಶುಲ್ಕ ಮತ್ತು ಇತರ ಒಂದು ಅಂಗವಿಕಲರಿಗೆ 400 ರೂಗಳ ಒಂದು ಪರೀಕ್ಷಾ ಶುಲ್ಕ ಇದೆ. ಈ ಪರೀಕ್ಷಾ ಶುಲ್ಕ ಕಟ್ಟಿ ಜೂನ್ 23 ಇದಕ್ಕೆ ಕೊನೆ ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ರೆ ಇದರ ಉದ್ಯೋಗವನ್ನು ಪಡ್ಕೋಬೋದಾಗಿದೆ. ಇದು ಕೂಡ ಅತ್ಯಂತ ಸಂತೋಷದ ವಿಷಯ ಆಗಿದೆ. ಹಾಗೆಯೇ ನಮ್ಮಲ್ಲಿ ಈ ಒಂದು ಮೂರನೇ ಶನಿವಾರ, ಪ್ರತಿ ತಿಂಗಳು ಮೂರನೇ ಶನಿವಾರ ರಾಜ್ಯ ಸರ್ಕಾರದ ಪಠ್ಯಕ್ರಮ ಏನಿದೆ ಅದರ ಅಡಿಯಲ್ಲಿ ನಿರ್ವಹಿಸ್ತಕ್ಕಂಥ ಸರ್ಕಾರಿ ಶಾಲೆಗಳು ಮತ್ತು ಅನುದಾನಿತ ಶಾಲೆಗಳಿಗೆ ಒಂದು ಹೊಸ ಯೋಜನೆ ಬಂದಿದೆ, ಬ್ಯಾಗ್ ರಹಿತ ದಿನಾಚರಣೆ. ಶಾಲೆಗೆ ಬ್ಯಾಗ್ ತಗೊಂಡು ಹೋಗೋಗಿಲ್ಲ. ಆ ಮೂರನೇ ಶನಿವಾರದಲ್ಲಿ 10 ತಿಂಗಳಿಗೂ 10 ವಿಶೇಷವಾದ ಚಟುವಟಿಕೆ ಮಾಡೋದಕ್ಕೆ ನಮ್ಮ ಶಿಕ್ಷಣ ಇಲಾಖೆ DSERTC ಮತ್ತು ಶಿಕ್ಷಕರಿಗೆ ವಿದ್ಯಾರ್ಥಿಗಳ ನೆರವಿಗೆ ಒಂದು ಕೈಪಿಡಿಯನ್ನು ಬಿಡುಗಡೆ ಮಾಡಿದರೆ, ಈ ಕೈಪಿಡಿಯಲ್ಲಿ ವ್ಯಕ್ತಿಗಳನ್ನು ಸಂದರ್ಶಿಸುವುದು, ಮಾದಕ ವಸ್ತು ತಡೆ, ಆರೋಗ್ಯದ ಹೇಗೆ ಸುಧಾರಣೆ, ಇಂಟರ್ನೆಟ್ ಬಳಕೆ, ಪೌಷ್ಟಿಕ ಆಹಾರ ಇತ್ಯಾದಿಗಳ ಒಂದು ಸ್ವಚ್ಛತೆ, ನೈರ್ಮಲ್ಯ ಇಂಥ ವಿಷಯಗಳ ಬಗ್ಗೆ ಪ್ರತಿ ವಾರವೂ ಕೂಡ ಪ್ರತಿ ಮೂರನೇ ಶನಿವಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತೆ. ಈ ಕಾರ್ಯಕ್ರಮದ ಮೂಲಕ ಮಕ್ಕಳಿಗೆ ಸಾಮಾಜಿಕ ಪ್ರಜ್ಞೆ ಮತ್ತು ಜವಾಬ್ದಾರಿ ಹೇಗೆ ನಿರ್ವಹಿಸಬೇಕೆಂಬುದನ್ನು ಸರ್ಕಾರದ ಮತ್ತು ಅನುದಾನಿತ ಶಾಲಾ ಮಕ್ಕಳಿಗೆ ಇದರ ಒಂದು ಶಿಕ್ಷಣವನ್ನು ನೀಡೋದಕ್ಕೆ ಸರ್ಕಾರ ಇಚ್ಛೆ ಮಾಡಿದೆ. ಹಾಗೆ ಮತ್ತೊಂದು ಈ ಡಿಜಿಟಲ್ ಶಿಕ್ಷಣ ಅಂತ ಕೊಡ್ತಾ ಇದ್ದಾರೆ. ಈ ಡಿಜಿಟಲ್ ಶಿಕ್ಷಣದಲ್ಲಿ ಅನೇಕ ಮಕ್ಕಳು ಈ ಒಂದು ಮೊಬೈಲ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಇದರ ಒಂದು ದುರ್ಬಳಕೆ ಆಗ್ತದೆ. ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತದೆ, ಲೈಂಗಿಕ ದೌರ್ಜನ್ಯ ಆಗ್ತದೆ. ಕರ್ನಾಟಕ ರಾಜ್ಯ ಸರ್ಕಾರದ ಮಕ್ಕಳ ಹಕ್ಕುಗಳ ಆಯೋಗ, ರಕ್ಷಣಾ ಆಯೋಗ ಅಂತದೆ.
ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಮತ್ತು ಚೈಲ್ಡ್ ಫೌಂಡೇಶನ್ ಇದು ಒಂದು ಸಮೀಕ್ಷೆ ನಡೆಸಿದೆ. ಈ ಸಮೀಕ್ಷೆ ನಡೆಸಿ ಶಿಕ್ಷಕರಿಗೆ, ಪೋಷಕರಿಗೆ ಸೂಚನೆಗಳನ್ನು, ಶಿಫಾರಸುಗಳನ್ನು ಮಾಡಿದೆ. ಈ ಶಿಫಾರಸುಗಳ ಪ್ರಕಾರ ನಿಗಾ ಇಡಿ ಮಕ್ಕಳಿಗೆ, ಮಕ್ಕಳ ಮೇಲೆ ಈ ಒಂದು ದೌರ್ಜನ್ಯ ಹೆಚ್ಚಾಗ್ತದೆ ಮತ್ತು ಲೈಂಗಿಕ ದೌರ್ಜನ್ಯ ಕೂಡ ನಗರದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಾಗ್ತದೆ. ಈ ವರದಿಯನ್ನು ರಾಜ್ಯ ಸರ್ಕಾರದ ವಿಧಾನಸೌಧದಲ್ಲಿ ಈ ಬಿಡುಗಡೆ ಮಾಡಲಾಗಿದೆ. ಇದು ಕೂಡ ಮಕ್ಕಳ ಒಂದು ರಕ್ಷಣೆಗೆ ಮುಂದಾಗಿದೆ. ಆದ್ದರಿಂದ ಈ ಮೊಬೈಲ್ ಡಿಜಿಟಲ್ ಶಿಕ್ಷಣ ನೀಡ್ತಕ್ಕಂಥವರು ಶಾಲೆಗಳಲ್ಲಿ ಮತ್ತು ಮೊಬೈಲ್ ಬಳಸ್ತಕ್ಕಂಥ ಮಕ್ಕಳ ಮೇಲೆ ಹೆಚ್ಚು ನಿಗಾ ಇಡಬೇಕು ಪೋಷಕರು ಮತ್ತು ಶಿಕ್ಷಕರು ಅಂತ ತಿಳಿಸುತ್ತಾ, ಮಕ್ಕಳನ್ನು ಜವಾಬ್ದಾರಿ ಪೋಷಕರಿಗೂ ಇದೆ, ಶಿಕ್ಷಕರಿಗೂ ಇದೆ ಎಂದು ರಾಜ್ಯ ಸರ್ಕಾರ ಈ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ತಿಳಿಸಿದೆ. ಹೀಗೆ ರಾಜ್ಯದಲ್ಲಿ ಶಿಕ್ಷಣದಲ್ಲಿ ಮಹತ್ವಪೂರ್ಣವಾದ ಬದಲಾವಣೆಗಳಾಗ್ತಾ ಇದೆ. ಪ್ರತಿ ವಾರವೂ ಕೂಡ ರಾಜ್ಯದ, ದೇಶದ ಶಿಕ್ಷಣದ ಒಂದು ಸುತ್ತೋಲೆ ಆದೇಶಗಳು ಏನಾಗ್ತಾ ಇದೆ ಅದನ್ನು VK digital news channel ದ್ವಾರ ಪ್ರಪ್ರಥಮವಾಗಿ ನೀಡ್ತಾ ಇದ್ದೀವಿ. ಇದರ ಪ್ರಯೋಗವನ್ನು, ಉಪಯೋಗವನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಬೇಕು ಮತ್ತು ಇದರ ಒಂದು ಲಾಭವನ್ನು ಎಲ್ಲರಿಗೂ ತಿಳಿಸಬೇಕು ಮತ್ತು ಇದರ ಒಂದು ಸರ್ಕಾರದ ಸೌಲಭ್ಯದ ಮಾಹಿತಿಗಳು ಹಂಚಿಕೊಳ್ಳೋದ್ರಿಂದ ನಮ್ಮ ಜವಾಬ್ದಾರಿ ಮತ್ತು ನಮ್ಮ ಬಡತನ ಆಗ್ಬೋದು, ನಮ್ಮ ಒಂದು ಕಷ್ಟಗಳು ದೂರ ಆಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ಪೋಷಕರು ಜವಾಬ್ದಾರಿಯಾಗಿ ವಿದ್ಯಾರ್ಥಿಗಳು ಈ ಸರ್ಕಾರದ ಸವಲತ್ತನ್ನು ಪಡೆಯಬೇಕು ಮತ್ತು ತಮ್ಮ ಏಳಿಗೆಯನ್ನು, ತಮ್ಮ ಕುಟುಂಬದ ಪ್ರಗತಿಯನ್ನು ಮಾಡಿಕೊಳ್ಳೋದಕ್ಕೆ ಉತ್ತಮವಾದ ಅವಕಾಶಗಳು ಈ ರಾಜ್ಯದಲ್ಲಿ ಸರ್ಕಾರ ನೀಡ್ತಾ ಇದೆ. ಕೇಂದ್ರ ಸರ್ಕಾರದ PM Vidyalakshmi ಯೋಜನೆ ಮತ್ತು ರಾಜ್ಯ ಸರ್ಕಾರದ ಅನೇಕ ಸವಲತ್ತುಗಳು ದೇಶದ ಅಭಿವೃದ್ಧಿಗೆ, ಶಿಕ್ಷಣ ಅಭಿವೃದ್ಧಿಗೆ ಒಂದು ಪೂರಕವಾಗಿದೆ ಎಂದು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಇಂತಿ ನಮಸ್ಕಾರ.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611375852, 9880725851, 08023461222 ಹಾಗೂ 23462660.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK digital news. ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.